ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ ನಮೋ ಸಿದ್ಧಾನಂ ನಮೋ ಆಯಿರ್ಯಾಣಂ ನಮೋ ವಜ್ಜಾಯಾಣಂ ನಮೋ ಲೋಯೇ ಸೌವಸಾಹುಣಂ. ಏಸೋ ಪಂಚ ನಮೋ ಯಾರೋ ಸೌವ ಪಾವಪನಾಸನೋ ಮಂಗಲಾನಂಚ ಸವ್ವೇಸಿಂ ಪಡಮಂ ಹವಯೇ ಮಂಗಲಂ ಪಡಮಂ ಹವಯೇ. जय बोलो पंच परमेष्टि भगवान की, जय बोलो चौबीसों तीर्थंकर भगवान की, जय बोलो देवान श्री आदिनाथ भगवान की, जय बोलो देवादेव शांतिनाथ भगवान की, वर्तमान शासन नायक महावीर भगवान की, संत शून्याचार्य श्री विद्यासागर जी महाराज की, परम पूज्य आचार्य समेत सागर जी महाराज की, तीन कम नौ करोड़ मुनि महाराजों की जय।
ಮದುವೆ ಮಾಡ್ಕೋಬೇಕನ್ನತ್ತಂತ. ಅವಾಗ ಯಾಕಂದ್ರೆ ನಿನ್ನಂಥದ್ದೊಂದು ಮಗನ ಹಿಡಿಬೇಕು ಅಂತ ಅನ್ನತ್ಲಂತಕ್ಕಿ.
ಹ್ಮ್
ಅರೇ ಆ ಮಗನ ಹಿಡಿಯೋ ಮುಂದೆ ನನ್ನ ಮಗ ಅಂತ ತಿಳ್ಕೊ ಅಂತ ಹೇಳಿ ಅಂತ, ನನ್ನ ಮಗ ಅಂತ ತಿಳ್ಕೊ, ಯಾವ ಎಂಥ ಬುದ್ಧಿ ಇರ್ಬೇಕು ಹೇಳು.
ಹೌದು ಹೌದು, ಅವನ ಕಾಲಿಗೆ ಬಿದ್ದು, ಹೇ ಮಾತೆ, ನಾನಿವತ್ತಿನಿಂದ ನಿನ್ನ ಮಗ, ನನ್ನನ್ನೇ ಮಗ ಅಂತ ತಿಳ್ಕೊ.
ಹ್ಞೂ ಹ್ಞೂ ಹಾಂ
ಹಾಗೆ ಯಾವಾಗ ರಾಜ ಉತ್ತರ ದಿಕ್ಕಿನ ಕಡೆ ಹೋದ, ಆಗ ರಾ ಶತ್ರುಗಳು ಏನು ಮಾಡಿರು, ಅವನಿಲ್ಲ ಊರಲ್ಲಿ ರಾಜ ಇಲ್ಲ ಅಂತ ತಿಳ್ಕೊಂಡು ದೇಶವನ್ನು ಆಕ್ರಮಣ ಮಾಡಿರೋ ದೇಶಕ್ಕೆ. ಆಗ ಊರಿನಲ್ಲಿದ್ದಂತಹ ಸಿಂಹಿಕ ರಾಣಿ ಯುದ್ಧವನ್ನು ಮಾಡಿ ಅವರನ್ನು ಜಯಿಸಿ, ಇಷ್ಟೇ ಅಲ್ಲ, ಅವಳು ಒಬ್ಬ ವಿಶ್ವಾಸಪಾತ್ರ ರಾಜನನ್ನು ನಗರದ ರಕ್ಷಣೆಗೆ ನಿಲ್ಲಿಸಿ ಯುದ್ಧದಲ್ಲಿ ಗೆದ್ದ ಸಾಮಂತರನ್ನು ರೊಡನೆ ಉಳಿದ ರಾಜ್ಯವನ್ನು ಗೆಲ್ಲೋದಕ್ಕೆ ದಕ್ಷಿಣ ದಿಕ್ಕಿನ ಕಡೆಗೆ ಹೊರಟೋದ್ಲು. ಅವನು ಉತ್ತರ ದಿಕ್ಕನ್ನು ಗೆಲ್ಲೋಕೆ ಹೋದ, ಇವಳು ದಕ್ಷಿಣ ದಿಕ್ಕನ್ನು ಗೆಲ್ಲೋಕೆ ಹೋದ್ಲು, ದಕ್ಷಿಣ ದಿಕ್ಕನ್ನು ಗೆಲ್ಲು. ಅವಳ ಪ್ರತಿಕೂಲರಾದ ಸಾಮಂತರನ್ನು ತನ್ನ ಪ್ರತಾಪದಿಂದಲೇ ಗೆದ್ದು ವಿಜಯನಾದದೊಂದಿಗೆ ದಿಕ್ಕುಗಳನ್ನು ತುಂಬುತ್ತಾ ನಗರಕ್ಕೆ ವಾಪಸ್ಸು ಬಂದ. ದಕ್ಷಿಣ ದಿಕ್ಕನ್ನೆಲ್ಲ ಗೆದ್ದು ಬಂದು. ಇತ್ತ ಕಡೆ ಯಾವಾಗ ರಾಜ ನಹುಷನು ಉತ್ತರ ದಿಕ್ಕನ್ನು ವಶ ಮಾಡಿಕೊಂಡು ಹಿಂದಿರುಗಿದ, ಆಗ ಪತ್ನಿಯ ಪರಾಕ್ರಮವನ್ನು ಕೇಳಿ ಅತ್ಯಂತ ಕ್ರೋಧಗೊಂಡ.
ಹ್ಞೂ
ನಿಜವಾದ ಒಬ್ಬ ವೀರ ಅಂತ ಏನಿರ್ತಾನೆ ಅವನಿಗೆ ಹೆಣ್ಣು ಮಕ್ಕಳು ಹೊರಗೆ ಬರೋದು ಇಷ್ಟ ಅಲ್ಲ, ಹೆಣ್ಣು ಮಕ್ಕಳನ್ನು ತಾನು ರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ಭಾವನೆ ಇರುತ್ತೆ. ಅವನು ಹೆಣ್ಣು ಮಕ್ಕಳು ಹೊರಗೆ ಬರೋದು ಇಷ್ಟಪಡಲ್ಲ. ಆದರೆ ಅಖಂಡ ಶೀಲವಂತರಾದ ಕುಲಾಂಗನೆಯರು ಇಂತಹ ದುಷ್ಟತೆಯನ್ನು ಮಾಡಲು ಸಾಧ್ಯ ಇಲ್ಲ ಎಂದು ನಿಶ್ಚಯಿಸಿ ಅವನು ಸಿಮಿಕಾಳಿಂದ ವಿರಕ್ತನಾದ. ಅವಳನ್ನು ಬಿಟ್ಬಿಟ್ಟ. ಸಿಂಹ ಅವಳು ಉತ್ತಮ ಗುಣವನ್ನು ಹೊಂದಿದ್ದಳು. ಆದರೂ ಅವಳನ್ನು ಮಹಾದೇವಿಯ ಪದದಿಂದ ಕೆಳಗಿಳಿಸಿದ. ಹೀಗೆ ಮಹಾ ದರಿದ್ರಳಾದ ಅವಳು ಕೆಲ ಕಾಲ ಕಷ್ಟದಿಂದ ಕಳೆದಳು.
ಅನಂತರ ಒಂದು ಬಾರಿ ರಾಜನಿಗೆ ಭಯಂಕರವಾದ ದಾಹ ಜ್ವರ ಉಂಟಾಯಿತು. ಅಂದರೆ ಜ್ವರ ಬಂತು, ಉರಿ ಕಾಯಿಲೆ ಬಂತು. ಸಮಸ್ತ ವೈದ್ಯರು ಪ್ರಯೋಗಿಸಿದ ಔಷಧಿಯಿಂದಲೂ ಅವನಿಗೆ ಗುಣ ಆಗಲಿಲ್ಲ. ಸಿಂಹಿಕಾಳಿಗೆ ಈ ವಿಷಯ ತಿಳಿದೊಡನೆ ದುಃಖದಿಂದ ಬಹಳ ಕಷ್ಟ ಆಯಿತು. ಯಾಕೆಂದರೆ ಗಂಡನನ್ನು ಬಹಳ ಪ್ರೀತಿಸ್ತಿದ್ಲು.
ಹ್ಮ್.
ಅದೇ ಸಮಯದಲ್ಲಿ ಅವಳು ತನ್ನನ್ನು ನಿರ್ದೋಷಳೆಂದು ಸಾಕ್ಷಿ ತೋರಿಸಲು ಹೀಗೆ ಮಾಡಿ, ಅವಳು ತಾನು ನಿರ್ದೋಷಳು, ನನ್ನೇನೂ ತಪ್ಪಿಲ್ಲ ಅಂತ ತೋರಿಸೋದಕ್ಕೆ ಒಂದು ಉಪಾಯ ಮಾಡಿ ಅವಳು ಎಲ್ಲ ಬಂಧುಗಳು ಮತ್ತು ಸಾಮಂತರು ಮತ್ತು ಪ್ರಜೆಗಳನ್ನು ಕರೆದು ನನ್ನ ತನ್ನ ಅಂಜಲಿಯಲ್ಲಿ ಪುರೋಹಿತರು ಕೊಟ್ಟ ಜಲವನ್ನು ಹಿಡಿದು, ಒಂದು ವೇಳೆ ನಾನು ನನ್ನ ಮನಸ್ಸಿನಲ್ಲಿ ಬೇರೆ ಯಾವ ಪುರುಷನಿಗೂ ಸ್ಥಾನ ಕೊಡದೇ ಇದ್ದರೆ ಈ ಜಲವನ್ನು ಸಿಂಚಿಸಿ ನನ್ನ ಪತಿಯ ಜಾಹ ದ್ವಾ ಜ್ವರದಿಂದ ರಹಿತನಾಗಲಿ ಅಂತ ಹೇಳಿ ಏನು ಮಾಡಿಲೋ, ನಿಜವಾಗ್ಲೂ ನನ್ನ ಕನಸಿನಲ್ಲೂ ಕೂಡ ಪರಪುರುಷನನ್ನು ನೆನೆದಲೇ ಇದ್ದರೆ ಈ ನನ್ನಲ್ಲಿ ಪುರೋಹಿತರು ಒಂದು ಸ್ವಲ್ಪ ನೀರು ಕೊಟ್ಟಿದ್ರುಗಲ್ಲಿ ಈ ನೀರು ನನ್ನ ಪತಿಯ ದಾಹ ಜ್ವರವನ್ನು ಕಡಿಮೆ ಮಾಡಲಿ ಅಂತ ಅವನ ಮೇಲೆ ನೀರನ್ನು ಹಾಕಿದ್ಲು.
ಹ್ಮ್. ಹ್ಮ್.
ನಂತರ ಸಿಂಹಿಕಾ ರಾಣಿಯ ಕೈಯಲ್ಲಿದ್ದ ಒಂದು ಹನಿ ನೀರನ್ನಷ್ಟೇ ರಾಜನ ಮೇಲೆ ಸೇಚಿಸಲಾಯಿತು. ಒಂದೇ ಹನಿ, ಭಾಳ ಹಾಕಲಿಲ್ಲ.
ಹ್ಮ್.
ಕೂಡಲೇ ಅವನು ಮಂಜುಗಡ್ಡೆ ಅದ್ದಿದಂತೆ ಶೀತಲನಾದ. ಜ್ವರ ಎಲ್ಲ ಇಳಿದು
ಬರ್ಪಗತಿ ಅದ.
ಬರ್ಫ್ಕಟ್ಟೆ ಆದ. ಶೀತದಿಂದ ಅವನ ಹಲ್ಲುಗಳು ವೀಣೆಯಂತೆ ಶಬ್ದ. ತುಂಬ ಚಳಿಯಾದಾಗ ಹಲ್ಲೆಲ್ಲ ಕಟ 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 ಅನ್ನತ್ತಲ್ಲ, ಹಾಗಾಯಿತು, ವೀಣೆ ಥರ ನುಡಿಗಾಯ್ತು. ಅದೇ ಸಮಯದಲ್ಲಿ ಸಾಧು ಸಾಧು ಎಂಬ ಶಬ್ದದಿಂದ ಆಕಾಶ ತುಂಬಿ ಹೋಯಿತು. ಅಂದರೆ ಅವಳ ಪಾತಿವ್ರತ್ಯದಿಂದ ಅದು ಸರಿಯಾಗಿತ್ತು. ಅದೃಶ್ಯ ಜನರಿಂದ ಪುಷ್ಪವೃಷ್ಟಿ ಆಯಿತು. ಅಂದರೆ ದೇವತೆಗಳು ಆಕಾಶದಲ್ಲಿ ನಿಂತ್ಕೊಂಡು ಜೈಕಾರವನ್ನು ಮಾಡಿದರು ಮತ್ತು ಪುಷ್ಪವೃಷ್ಟಿಯನ್ನು ಮಾಡು. ಈ ರೀತಿ ರಾಜ ನಹುಷನು ಸಿಂಹಿಕಾ ರಾಣಿಯನ್ನು ಶೀಲವತಿ ಎಂದು ತಿಳಿದು ಮತ್ತೆ ಅವಳನ್ನು ಮಹಾದೇವಿ ಪದದಲ್ಲಿ ಕೂರಿಸಿದ ಹಾಗೂ ಅವಳ ಪೂಜೆಯನ್ನು ಮಾಡ್ದ.
ಹ್ಮ್.
ಶತ್ರುರಹಿತನಾಗಿ ಅವನು, ಯಾಕೆಂದರೆ ದಕ್ಷಿಣ ಎಲ್ಲ ಹೆಂಡತಿ ಗೆದ್ದಿದ್ಲು, ಉತ್ತರ ಎಲ್ಲ ಅವನು ಗೆದ್ದಿದ್ದ, ಉತ್ತರ ದಿಕ್ಕನ್ನು ಇನ್ಯಾರು ಇರ್ತಾರಲ್ಲಿ ಶತ್ರು ಅಂದರೆ ನಿರ್ದೀರ್ಘಕಾಲದವರಿಗೆ ಅವಳೊಡನೆ ರಮಿಸಿದ ಮತ್ತು ತನ್ನ ಪೂರ್ವ ಪುರುಷರು ಆಚರಿಸಿದ ಎಲ್ಲ ಕಾರ್ಯಗಳನ್ನು ಮಾಡಿದ. ಅವನ ವಿಶೇಷವೆಂದರೆ ಅವನು ಭೋಗದಲ್ಲಿ ತಲ್ಲೀನನಾಗಿದ್ದರೂ ಮನದಲ್ಲಿ ಸದಾ ಭೋಗದಿಂದ ನಿಸ್ಪೃಹನ.
ಹ್ಮ್.
ಊಟ ಮಾಡ್ತಿದ್ದ, ತಿಂತಿದ್ದ, ರಾಣಿಯರ ಜೊತೆ ಇದ್ದ, ಎಲ್ಲ ಮಾಡ್ತಿದ್ದ, ಆದರೆ ಯಾವುದನ್ನು ಕೂಡ ಇಚ್ಛೆಯಿಂದ ಮಾಡ್ತಾ ಇರಲಿಲ್ಲ.
ಉಂಡು ಉಪಾಸಿ.
ಉಂಡು ಪಾಸಿ. ಕೊನೆಯಲ್ಲಿ ಆ ಧೀರ ವೀರಳಾದ ಸಿಂಹಿಕಾ ದೇವಿಯಲ್ಲಿ ಹುಟ್ಟಿದ ಮಗನಿಗೆ ರಾಜ್ಯವನ್ನು ಕೊಟ್ಟು ತನ್ನ ತಂದೆ ಅನುಸರಿಸಿದ ಮಾರ್ಗವನ್ನು ತಾನು ಅನುಸರಿ, ಅಂದರೆ ತಂದೆಯಂತೆ ಅವನು ಕೂಡ ಮುನಿದೀಕ್ಷೆಯನ್ನು ಸ್ವೀಕಾರ ಮಾಡ್ದ. ರಾಜ ನಹುಷನು ಎಲ್ಲ ಶತ್ರುವನ್ನು ವಶಪಡಿಸಿಕೊಂಡಿದ್ದರಿಂದ ಸುದಾಸ ಎಂದು ಪ್ರಸಿದ್ಧನಾದ. ನಹುಷನಿಗೆ ಇನ್ನೊಂದು ಹೆಸರೇನಾಯಿತು? ಸುದಾಸ. ಅಂದರೆ ಎಲ್ಲರನ್ನೂ ತನ್ನ ದಾಸನನ್ನಾಗಿ ಮಾಡಿಕೊಂಡಿದ್ದ, ಎಲ್ಲರನ್ನು ಗೆದ್ದು ರಾಜನ, ಅದಕ್ಕೋಸ್ಕರ ಅವನಿಗೆ ಸುದಾಸ ಅಂತ ಹೆಸರಾಯಿತು. ಆದ್ದರಿಂದ ಇವನ ಪುತ್ರ ಸಂಸಾರದಲ್ಲಿ ಸೌದಾಸ, ಅಂದರೆ ಸುದಾಸಸ್ಯ ಪತ್ಯಂ ಪುಮಾನ್ ಸೌದಾಸಃ, ಸೌದಾಸನ ಪುತ್ರ ಸೌದಾಸ ಅಂತ ಪ್ರಸಿದ್ಧಿಯನ್ನು ಪಡೆದ. ಪ್ರತಿ ನಾಲ್ಕು ತಿಂಗಳ ನಂತರ ಬರುವ ಆಷ್ಟಾನಿಕದ ಎಂಟು ದಿನ ಅವರ ಶರೀರವು ಮಾಂಸದಿಂದಲೇ ವೃದ್ಧಿಂಗತವಾಗಿದ್ದರೂ ಅವನ ಗೋತ್ರದಲ್ಲಿ ಯಾರೂ ಮಾಂಸವನ್ನು ತಿಂತಿರಲಿಲ್ಲ.
ಅಯೋಧ್ಯೆಯ ರಾಜರೆಲ್ಲರೂ ಕೂಡ ಇಕ್ಷ್ವಾಕು ವಂಶದವರು. ಇವರು ಯಾವಾಗ ಮಾಂಸಾಹಾರಿಗಳಾದರು ಅಂತ ಹೇಳಿ ಗೊತ್ತಿಲ್ಲ, ಆದರೆ ಇದರಲ್ಲಿ ಹಾಕಿಬಿಟ್ಟಿದ್ದಾರೆ. ಅವರು ನಾಲ್ಕು ತಿಂಗ್ ಅಷ್ಟಾನಿಕದಲ್ಲಿ ಎಂಟು ದಿನ ಮಾಂಸ ತಿಂತಿರ್ಲಿಲ್ಲ ಅಂತ ಹೇಳಿ ಹಾಕಿದ್ದಾರೆ. ಬಹುಶಃ ಅವರ ಮನೆಯಲ್ಲಿ ತಿಂತಿರ್ಲಿಲ್ಲ, ರಾಜ್ಯದಲ್ಲಿ ಬೇರೆಯವರು ತಿಂತಾ ಇರ್ಬೋದು, ಅವರುಗಳಿಗೆ ಇದು ಮಾಡಿರ್ಬೋದು. ಇಲ್ಲಿ ಯಾಕೆ ಇದು ತಪ್ಪಾಗಿ ಬಂದಿದೆ ಅಂತ ಗೊತ್ತಿಲ್ಲ. ರಾಜ ಸೌದಾಸನಿಗೆ ಅಶುಭ ಕರ್ಮದ ಉದಯದಿಂದ ಆ ದಿನಗಳಲ್ಲಿ ಮಾಂಸ ತಿನ್ನೋ, ಆದರೆ ರಾಜನಿಗೆ ಮಾಂಸ ತಿನ್ನೋ ಭಾವನೆ ಆಯಿತು ಅಷ್ಟಾನಿಕದಲ್ಲಿ, ಪಾಪಕರ್ಮದ ಉದಯದಲ್ಲಿ.
ಹಾಂ ಹಾಂ.
ಆಗ ಅವನು ಅಡಿಗೆಯವನನ್ನು ಕರೆದು ಏಕಾಂತದಲ್ಲಿ, ಹೇ ಭದ್ರ, ಇಂದು ನನಗೆ ಮಾಂಸ ತಿನ್ನುವ ಆಸೆ ಆಗ್ತಾ ಇದೆ ಅಂತ ಹೇಳ್ದ. ಅಡಿಗೆಯವನು, ಹೇ ದೇವ, ತಮಗೆ ಈ ದಿನಗಳಲ್ಲಿ ಪೃಥ್ವಿಯ ಮೇಲೆ ಎಲ್ಲೆಡೆ ಜಿನಪೂಜೆ ನಡೆಯುತ್ತಿದೆ ಹಾಗೂ ಜೀವಗಳು ಕೊಲ್ಲುವುದು ನಿಷೇಧವಿದೆ ಎಂದು ತಿಳಿದಿಲ್ವೇ ಅಂತ ಕೇಳ್ದ. ಇದನ್ನು ಕೇಳಿ ರಾಜನು ಅಡಿಗೆಯವನಿಗೆ ಹೇಳಿದನು, ಇಂದು ನಾನು ಮಾಂಸ ತಿನ್ನದೇ ಇದ್ದರೆ ಸತ್ತೇ ಹೋಗ್ತೀನಿ ಅಂತ ಹೇಳ್ದ. ಯಾವುದು ಸರಿಯೋ ಅದನ್ನು ಮಾಡು, ಹೆಚ್ಚು ಮಾತಿಂದ ಏನು ಪ್ರಯೋಜನ ಅಂತ ಹೇಳ್ದ. ರಾಜನ ಈ ಅವಸ್ಥೆಯನ್ನು ಕಂಡು ಅಡಿಗೆಯವನು ನಗರದ ಹೊರಗೆ ಹೋದ. ಅದೇ ದಿನ ಒಂದು ತಗ್ಗಿನಲ್ಲಿ ಬಿಟ್ಟು ಹೋಗಿದ್ದ ಒಂದು ಮಗುವನ್ನು ಕಂಡ. ಒಂದು ಸತ್ತ ಮಗುವನ್ನ ಎಲ್ಲೋ ಒಂದು ಕಡೆ ಇಟ್ಟು ಹೊಟ್ಟೋಗಿದ್ರು, ಅದನ್ನು ನೋಡ. ಅದನ್ನು ವಸ್ತ್ರದಲ್ಲಿ ಸುತ್ತಿ ತಂದ ಮತ್ತು ಸ್ವಾದಿಷ್ಟ ವಸ್ತುಗಳನ್ನು ಹಾಕಿ ಬೇಯಿಸಿ ರಾಜನಿಗೆ ತಿನ್ನಲು ಕೊಟ್ಟ. ಮಾಂಸ ಮಹಾಮಾಂಸ ನರಮಾಂಸದ ರಸಾಸ್ವಾದನೆಯಿಂದ ಅತ್ಯಂತ ಪ್ರಸನ್ನ ರಾಜನು ಅದನ್ನು ತಿಂದು ಎದ್ದಾಗ ಆಶ್ಚರ್ಯ ಕೇಳ್ತಾನೆ, ಹೇ ಭದ್ರ, ಇದು ಯಾವ ಮಾಂಸ? ಇಲ್ಲಿಯವರೆಗೆ ನಾನೆಂದೂ ಇಂತಹ ಮಧುರವಾದ ಆಹಾರವನ್ನು ತಿಂದಿರಲಿಲ್ಲ. ಈ ಮಾಂಸವನ್ನು ನೀನು ಎಲ್ಲಿಂದ ಪಡೆದೆ ಎಂದು ಕೇಳ್ದ. ಅಡಿಗೆಯವನು ಅಭಯದಾನವನ್ನು ಬೇಡಿ ನಡೆದ ವಿಷಯವನ್ನು ನಡೆದಂತೆ ಹೇಳ್ದ. ನನಗೆ ನೀವು ಮರಣದಂಡನೆ ಕೊಡಬಾರ್ದು, ನಾನೇನಿದೆಯೋ ಅದನ್ನು ಹೇಳ್ತೀನಿ. ಆಗ ರಾಜನು ಯಾವಾಗಲೂ ಹೀಗೆ ಮಾಡು ಅಂತ ಹೇಳ್ದ. ದಿನಾ ಮಗು ಮಕ್ಕಳದ್ದೇನೆ ಕೊಂದು ಆಹಾರವನ್ನು ಕೊಡು ಅಂತಂದರೆ. ಆ ನಂತರ ಅಡಿಗೆಯವನು ಚಿಕ್ಕ ಚಿಕ್ಕ ಮಕ್ಕಳಿಗೆ ಲಾಡು ಕೊಡಲು ಪ್ರಾರಂಭ ಮಾಡ್ದ. ಅದರ ಆಸೆಗೆ ಮಕ್ಕಳು ಪ್ರತಿನಿತ್ಯ ಬರೋದಕ್ಕೆ ಪ್ರಾರಂಭ ಮಾಡಿರು. ಲಾಡು ತೆಗೆದುಕೊಂಡು ಮಕ್ಕಳು ಹಿಂದಿರುಗುವಾಗ ಹಿಂದೆ ಉಳಿದ ಮಗುವನ್ನು ಕೊಂದು ಬೇಯಿಸಿ ನಿರಂತರ ರಾಜನಿಗೆ ಬಡಿಸೋಕೆ ಶುರು ಮಾಡ್ದ. ಬೆಕ್ಕಿನ ಬೆಂಕಿಗೆ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅಂತ ಹೇಳ್ತಿದ್ರಲ್ಲ, ಹಾಗೆ ಅವನೇನು ಒಂದು ಬೆಕ್ಕು ಸನ್ಯಾಸ ತೊಗೊಂಡಿದ್ದೀನಿ ಅಂತ ಹೇಳಿ ಜಪಮಾಲೆ ಎಲ್ಲ ಹಿಡ್ಕೊಂಡು ಕೂತ್ಕೊಳ್ಳೋದಂತೆ. ಅದಕ್ಕೆ ಎಲ್ಲದನ್ನು ಅದ್ರ ಪ್ರವಚನ ಕೇಳೋಕ್ಕೆ ಬಂದು ಕೂತ್ಕೊಂಡಾಗ ಎಲ್ಲ ಇಲಿಗಳು ಹೋಗೋವರೆಗೂ ಕಾಯ್ತಾ ಇತ್ತಂತೆ. ಕೊನೆಗೆ ಹೋಗೋ ಇಲಿನ ಹಿಡಿದು ತಿಂತಿಂತೆ. ಹಾಗೆ ಇವನು ಕೂಡ ಅದೇ ಕೆಲಸ ಮಾಡ್ದ. ಲಾಡು ತೋರಿಸ್ದ, ದಿನ ಮಕ್ಕಳು ಸ್ವೀಟ್ ಕೊಡ್ತಾರೆ ಅಂಥೇಳಿ ದಿನ ಬರೋವು. ಬಂದ ಮೇಲೆ ಏನು ಮಾಡ್ತಿದ್ದ, ಅವುಗಳನ್ನು ಎಲ್ಲ ಹೋಗೋರು ಕಾಯ್ತಾ ಇದ್ದ. ಕೊನೆಯಲ್ಲಿದ್ದವನು ಎಳ್ಕೊಂಡು ಹೋಗಿ ಕೊನೆ ಮಗುವನ್ನು ಕೊಂದು ಇದು ಮಾಡಿ. ಹೀಗೆ ನಗರದಲ್ಲಿ ಮಕ್ಕಳು ಕಡಿಮೆ ಆಗಿತ್ತು ಕಂಡು ಜನರು ನಿಶ್ಚಯಿಸಿದರು. ಮತ್ತು ಅಡಿಗೆಯವನೊಡನೆ ರಾಜನನ್ನು ನಗರದ ಎಲ್ಲ ಏನು ಮಾಡಿರೋ ಕಂಡು ಹಿಡಿದ್ರು. ಮಕ್ಕಳೆಲ್ಲ ಎಲ್ಲಿ ಹೋಗ್ತಾರೆ? ಲಾಡು ತಗೊಳಕ್ಕೆ ಹೋಗ್ತಾರೆ, ಅರಮನೆಗೆ ಹೋಗ್ತಾರೆ. ಸರಿ, ಅಡಿಗೆಯವನ ಹತ್ರ ಹೋಗಬೇಕು. ಕದ್ದು ಮುಚ್ಚಿ ನಿಂತ್ಕೊಂಡು ನೋಡಿದರು.
ಅಡುಗೆಯವನು ಮಾಡೋನು ಸಿಗಾಕೊಂಡ. ಆವಾಗ ಅಡಿಗೆಯವನನ್ನು ಮತ್ತು ರಾಜನನ್ನು ಇಬ್ಬರನ್ನೂ ಕೂಡ ರಾಜ್ಯದಿಂದ ಹೊರಗಡೆ ಹಾಕಿದರು. ಸೌದಾಸನಿಗೆ ಕನಕಾಭ ಸ್ತ್ರೀಯಲ್ಲಿ ಹುಟ್ಟಿದ ಸಿಂಹರಥ ಅನ್ನುವಂಥ ಮಗ ಇದ್ದ. ನಗರವಾಸಿಗಳು ಅವನನ್ನು ರಾಜರೂಪದಲ್ಲಿ ಕೂರಿಸಿದನ್ನು ರಾಜನನ್ನಾಗಿ ಮಾಡಿದರು ಮತ್ತು ಎಲ್ಲ ರಾಜರು ಅವನಿಗೆ ನಮಸ್ಕರಿಸಿದರು. ಅವನ ಮಗ ಇದ್ದ ಸಿಂಹರಥ ಅಂತ, ಕನಕಾಭ ಅನ್ನೋ ಹೆಂಡತಿನಲ್ಲಿ ಹುಟ್ಟಿದಂಥ ಸಿಂಹರಥ ಅನ್ನುವಂಥ ಮಗ ಇದ್ದ. ಬಹುಶಃ ಅವನು ಯೋಗ್ಯನಿದ್ದ ಅಂತ ಕಾಣುತ್ತೆ. ಅದರಿಂದ ಅವನನ್ನು ರಾಜನನ್ನಾಗಿ ಮಾಡಿದರು. ರಾಜ ಸೌದಾಸನು ನರಮಾಂಸದಲ್ಲಿ ಬಹಳ ಆಸಕ್ತನಾಗಿದ್ದ. ಹಾಗಾಗಿ ಕೊನೆಗೆ ಅವನು ಅಡಿಗೆಯವನನ್ನೇ ತಿಂದುಬಿಟ್ಟ.
ಹ್ಮ್.
ಕಾಡಲ್ಲೆಲ್ಲೋ ಇರಬೇಕಾಯ್ತು, ದಿನ ಎಲ್ಲಿ ಸಿಗಬೇಕು ಇದು? ಅವಾಗ ಕಾಡಲ್ಲಿ ಯಾರೂ ಸಿಗಲಿಲ್ಲ. ಕೊನೆಗೆ ಅಡಿಗೆಯವನನ್ನೇ ತಿಂದು ಮುಗಿಸ್ದ.
ಅಯ್ಯಯ್ಯೋ.
ಕೊನೆಗೆ ಅವನು ಅರ್ಧ ಬೆಂದ ಹೆಣಗಳನ್ನು ತಿಂದು ಬದುಕುತ್ತಾ ಬಹಳ ದುಃಖ ಅನುಭವಿಸ್ದ. ಹೀಗೆ ಭೂಮಿ ಮೇಲೆ ತಿರುಗುತ್ತಾ ಇದ್ದ. ಹೀಗೆ ಸಿಂಹದ ಆಹಾರ ಮಾಂಸವಾಗಿದೆಯೋ ಹಾಗೆ ಇವನ ಆಹಾರನೂ ಮಾಂಸನೇ ಆಯಿತು. ಅಲ್ಲಿ ಅನ್ನ ರೊಟ್ಟಿ ಮ ಪಾಯಸ ಹುಗ್ಗಿ ಎಲ್ಲ ಕೊಡೋರು ಯಾರು? ದೇಶ ಬಿಟ್ಟು ಓಡಿಸಿದ್ದಾರೆ ಕಾಡಲ್ಲಿ. ಇವನು ಕೂಡ ಸಿಂಹದ ಹಾಗೆ ಬರೀ ಸಿಂಹ ಮಾಂಸವನ್ನೇ ತಿಂದ. ಅಂದ ಈ ಪ್ರಪಂಚದಲ್ಲಿ ಸಿಂಹ ಸೌದಾಸ ಅಂತ ಪ್ರಸಿದ್ಧಿಯಾದ. ನಾವು ನಾವು ಮಾಡೋ ಕೆಲಸದ ಮೇಲೆ ನಾವು ಪ್ರಸಿದ್ಧಿ ಪಡಿತೀವಿ. ಹಾಂ, ಅದಕ್ಕೆ ಅವನು ಏನಾದ? ಸಿಂಹ ದೌಸ ಸೌದಾಸ ಅಂತ ಹೆಸರಾದ. ಅತಾನಂತರ ಅವನು ದಕ್ಷಿಣ ದೇಶಗಳ ಕಡೆಗೆ ಹೋಗಿ ದಿಗಂಬರ ಮುನಿಗಳ ಬಳಿ ಹೋದನು. ಮತ್ತೆ ಹೀಗೇನೆ ಸುತ್ಕೊಂಡು ಸುತ್ಕೊಂಡು ಹೋಗ್ತಾ ಹೋಗ್ತಾ ಯಾವ ದೇಶಕ್ಕೆ ಬಂದ? ದಕ್ಷಿಣ ದೇಶಕ್ಕೆ ಬಂದ. ಇಲ್ಲಿ ಮುನಿಗಳ ಹತ್ರ ಬಂದ. ಅವರಿಂದ ಧರ್ಮೋಪದೇಶನ ಕೇಳಿ ಅಣುವ್ರತಿಯಾದ.
ಹ್ಮ್.
ಮಹಾಪಾಪ ಮಾಡ್ದ, ಆದರೆ ಮತ್ತೆ ಅಣುವ್ರತಿಯಾದ. ಅದೇ ಸಮಯದಲ್ಲಿ ಮಹಾಪುರ ನಗರದ ರಾಜ ಸತ್ತು ಹೋದ. ಇವನು ಯಾವಾಗ ಅಣುವ್ರತ ತಗೊಂಡನೋ ಅದೇ ಸಮಯದಲ್ಲಿ ಆ ಹತ್ತಿರದಲ್ಲಿದ್ದಂಥ ಮಹಾಪುರ ಅನ್ನೋ ನಗರದ ರಾಜ ಸತ್ತೋದ. ಅವನಿಗೆ ಸಂತಾನ ಇರಲಿಲ್ಲ, ಮಕ್ಕಳಿರಲಿಲ್ಲ. ಆದ್ದರಿಂದ ಜನರು ಪಟ್ಟದ ಆನೆಯನ್ನು ಬಿಟ್ಟರು. ಅದು ಯಾರನ್ನು ಕರೆದು ತರುತ್ತದೋ ಅವರನ್ನೇ ರಾಜನನ್ನಾಗಿ ಮಾಡೋಣ ಅನ್ನೋ ನಿಶ್ಚಯಿಸಿದರು.
ಹ್ಮ್.
ಅಣುವ್ರತ ತಗೊಂಡಿದ್ದಾನಷ್ಟೇ, ಬರೀ ಮನುಷ್ಯರನ್ನೂ ಸಹ ತಿಂದಿದ್ದಾನೆ, ಅಂತಹ ಪಾಪಿ. ಅಣುವ್ರತ ತಗೊಂಡ ತಕ್ಷಣ ಅವನ ಪುಣ್ಯದಿಂದ ಆ ರಾಜ ಸತ್ತ, ಅವನಿಗೆ ಮಕ್ಕಳಿರಲಿಲ್ಲ. ನಿನ್ನ ಮಾಡು ಊರಿನವರು ಆನೆ ಸೊಂಡ್ಲಲ್ಲಿ ಒಂದು ಹಾರ ಕೊಟ್ಟು ಕಳಿಸಿರು. ಅದು ಯಾರನ್ನು ತಗೊಂಬರುತ್ತೋ ಅವನನ್ನು ರಾಜ ಮಾಡ್ತೀನಿ ಅಂತ ನಿಶ್ಚಯ ಮಾಡಿರು. ನಿಶ್ಚಯ ಮಾಡಿಂದೆ ಪಟ್ಟದ ಆನೆಯನ್ನು ಬಿಟ್ಟರು. ಅದು ಸಿಂಹ ಸೌದಾಸನ್ನು ಬೆನ್ನ ಮೇಲೆ ಕೂರಿಸಿಕೊಂಡು ನಗರಕ್ಕೆ ಬಂತು. ಇದರಿಂದ ಅವನಿಗೆ ಪಟ್ಟ ಕಟ್ಟಿದರು. ಅವನಿಗೆ ರಾಜ್ಯ ದೊರೆಯಿತು. ಮತ್ತೆ ರಾಜ ಆದ. ಕೆಲವು ಸಮಯದ ಬಳಿಕ ಬಲಿಷ್ಠನಾದ ಅವನು ತನ್ನ ಮಗನಿಗೆ ನಮಸ್ಕರಿಸಲು ಹೇಳಿ ಪತ್ರ ಬರೆದು ಕಳಿಸ್ದ.
ಪುತ್ರನು ನಿರ್ಭಯನಾಗಿ ತಾವು ನಿಂದಿತ ಆಚರಣೆ ಇರುವವರು. ಏನಂತ ಹೇಳ್ತಾನೆ ಮಗ, ನೀವು ನಿಂದಿತ ಕೆಲಸ ಮಾಡಿರೋ, ಲೋಕದಲ್ಲಿ ಮಾಡಬಾರ್ದಂತ ಕೆಲಸ ಮಾಡಿರ, ಆದ್ದರಿಂದ ನಿಮಗೆ ನಮಸ್ಕಾರ ಮಾಡೋದಿಲ್ಲ ಅಂತ ಹೇಳಿ ಬರೆದು ಕಳಿಸ್ದ.
ಕೆಟ್ಟ ಕೆಲಸ.
ಆ ನಂತರ ಸೌದಾಸನ ಮಗನು ಯುದ್ಧ ಸಾರಿದನು. ಇವನು ನಮ್ಮನ್ನು ತಿಂದು ಬಿಡದಿರಲಿ ಎಂಬ ಭಯದಿಂದ ದೇಶದ ಜನರೆಲ್ಲ ಓಡಲು ಪ್ರಾರಂಭಿಸಿದರು. ಇನ್ನು ನಮ್ಮನ್ನು ತಿಂದು ಬಿಡ್ತಾನೆ ಅಂತ ಭಯದಿಂದ ಮೊದಲಿತ್ತಲ್ಲ.
ಹ್ಞೂ
ಅಂತ್ಯದಲ್ಲಿ ಯುದ್ಧದಲ್ಲಿ ಮಗನನ್ನು ಗೆದ್ದು ರಾಜ್ಯವನಿಗೆ ಅವನಿಗೆ ಕೊಟ್ಟನು. ಮತ್ತು ತಾನು ಕೃತಕೃತ್ಯನಾಗಿ ಮಹಾವೈರಾಗ್ಯಪರನಾಗಿ ತಪಸ್ಸಿಗೆ ಹೋದ ಮುನಿಯಾದ. ರಾಜ್ಯ ಗೆದ್ದ, ಮತ್ತೆ ಸಿಂಹರಥನಿಗೆ ವಾಪಸ್ಸು ಕೊಟ್ಟು ರಾಜ್ಯವನ್ನು ಅವನು ದೀಕ್ಷೆಯನ್ನು ತಗೊಂಡ. ಅವನ ನಂತರ ಸಿಂಹರಥನಿಗೆ ಬ್ರಹ್ಮರಥ, ಬ್ರಹ್ಮರಥನಿಗೆ ಚತುರ್ಮುಖ, ಚತುರ್ಮುಖನಿಗೆ ಹೇಮರಥ, ಹೇಮರಥನಿಗೆ ಶತರಥ, ಶತರಥನಿಗೆ ಮಾಂಧಾತ, ಮಾಂಧಾತನಿಗೆ ವೀರಸೇನ, ವೀರಸೇನನಿಗೆ ಪ್ರತಿಮನ್ಯು, ಪ್ರತಿಮನ್ಯುವಿಗೆ ತೇಜಸ್ಸಿನಲ್ಲಿ ಸೂರ್ಯನಿಗೆ ಸಮಾನ ಕಮಲಬಂಧು, ಕಮಲಬಂಧುವಿಗೆ ಸೂರ್ಯನಂತ ಪ್ರತಾಪಿಯಾದ ಸಮಸ್ತ ಮರ್ಯಾದೆಯನ್ನು ತಿಳಿದವನಾದ ರವಿಮನ್ಯು, ರವಿಮನ್ಯುವಿಗೆ ವಸಂತ ತಿಲಕ, ವಸಂತ ತಿಲಕನಿಗೆ ಕುಬೇರದತ್ತ, ಕುಬೇರದತ್ತನಿಗೆ ಕೀರ್ತಿವಂತನಾದ ಕುಂತುಭಕ್ತಿ, ಕುಂತುಭಕ್ತಿಗೆ ಶಬರಥ ಶರಭರತ, ಶರಭರತನಿಗೆ ದ್ವಿರದರಥ, ದ್ವಿರದರಥನಿಗೆ ಸಿಂಹದಮನ, ಸಿಂಹದಮನಿಗೆ ಹಿರಣ್ಯಕಶಿಪು, ಹಿರಣ್ಯಕಶಿಪುಗೆ ಪುಂಜಸ್ಥಲ, ಪುಂಜಸ್ಥಲನಿಗೆ ಕಕುತ್ತ ಮತ್ತು ಕಕುತ್ತನಿಗೆ ಮಹಾಪರಾಕ್ರಮಿದ ರಘು ಅನ್ನುವಂಥ ಪುತ್ರರಾದರು. ರಘುವಂಶ ಅಂತಾರಲ್ಲ ರಾಮನಿಗೆ,
ಹ್ಞೂ
ಈ ರಘು ಅನ್ನುವಂಥ ರಾಜ. ಈ ರೀತಿ ಇಕ್ಷ್ವಾಕು ವಂಶದಲ್ಲಿ ಉತ್ಪನ್ನರಾದ ಅನೇಕ ರಾಜರ ವರ್ಣನೆ ಮಾಡಿದೆ. ಇವರಲ್ಲಿ ಅನೇಕ ರಾಜರು ದಿಗಂಬರ ದೀಕ್ಷೆಯನ್ನು ಸ್ವೀಕರಿಸಿ ಮೋಕ್ಷವನ್ನು ಪಡೆದರು. ಅನಂತರ ರಾಜ ರಘುವಿಗೆ ಅಯೋಧ್ಯೆಯಲ್ಲಿ ಅರಣ್ಯನೆಂಬ ಪುತ್ರನಾದ. ರಾಜ ರಘುಗೆ ಅವನ ಮಗನ ಹೆಸರು ಅನರಣ್ಯ. ಅವನು ಜನರನ್ನು ಬೀಡು ಬಿಡಿಸಿ ಅನರಣ್ಯ ಅಂದರೆ ವನರಹಿತ ಮಾಡಿದನು. ಕಾಡನ್ನೆಲ್ಲ ಕಡಿದು ನಾಡನ್ನು ಮಾಡ್ದ, ಅರಣ್ಯ ಇಲ್ಲದ ಹಾಗೆ ಮಾಡ್ದ. ಅದಕ್ಕೆ ಅವನು ಅನರಣ್ಯ ಅಂತ ಪ್ರಸಿದ್ಧಿಯಾದ. ಅಂದರೆ ದೊಡ್ಡ ಪಟ್ಟಣವನ್ನು ಕಟ್ಟಿದ. ರಾಜ ಅನರಣ್ಯನಿಗೆ ಪೃಥ್ವಿಮತಿ ಎಂಬ ಮಹಾದೇವಿ ಇದ್ದಳು. ಕಾಂತಿಯಿಂದ ಹೊಳೆಯುತ್ತಿದ್ದಳು ಮತ್ತು ಸಮಸ್ತ ಇಂದ್ರಿಯಗಳ ಸುಖವನ್ನು ಧರಿಸಿದಳು. ಅವಳಿಗೆ ಉತ್ತಮ ಗುಣವುಳ್ಳ ಇಬ್ಬರು ಮಕ್ಕಳಿದ್ದರು. ಅವರಲ್ಲಿ ಜ್ಯೇಷ್ಠ ಪುತ್ರನು ಅನಂತರಥನೆಂಬುವನು ಮತ್ತು ಚಿಕ್ಕವನ ಹೆಸರು ದಶರಥ. ದೊಡ್ಡವನ ಹೆಸರು ಅನಂತರಥ, ಚಿಕ್ಕವನ ಹೆಸರು ದಶರಥ. ಮಾಹಿಷ್ಮತಿ ರಾಜ ಸಹಸ್ರರಶ್ಮಿಗೆ ಅನರಣ್ಯನೊಡನೆ ಉತ್ತಮ ಮಿತ್ರತ್ವ ಇತ್ತು. ಮಾಹಿಷ್ಮತಿ ಅಂತ ಒಂದು ದೇಶ, ಆ ದೇಶದ ರಾಜ ಸಹಸ್ರರಶ್ಮಿ, ಅವನಿಗೆ ಅನರಣ್ಯನ ಜೊತೆ ಬಹಳ ಸ್ನೇಹ ಇತ್ತು. ಪರಸ್ಪರರು ಬಂದು ಹೋಗಿ ಮಾಡ್ತಾ ಅವರು ಪ್ರೇಮನ್ನು ವೃದ್ಧಿಯಾಯಿತು. ಇಂತಹ ಇಬ್ಬರು ರಾಜರು ತಮ್ಮ ತಮ್ಮ ಮನೆಗಳಲ್ಲಿ ಸೌಧರ್ಮೇಂದ್ರ ಹಾಗೂ ಈಶಾನೇಂದ್ರನ ಹಾಗೆ ಇರ್ತಾ ಇದ್ರು. ಹೀಗಿರುವಾಗ ರಾವಣನಿಂದ ಪರಾಜಿತನಾದ ರಾಜ ಸಹಸ್ರರಶ್ಮಿಯು ಪ್ರತಿಬೋಧವನ್ನು ಹೊಂದಿದನು. ಇದರಿಂದ ಸಂವೇಗಭರಿತನಾದ ಅವನು ಜೈನೇಶ್ವರಿ ದೀಕ್ಷೆ ತೆಗೆದುಕೊಂಡನು. ದೀಕ್ಷೆ ತೆಗೆದುಕೊಳ್ಳೋಕ್ಕೆ ಮೊದಲು ರಾಜ ಅನರಣ್ಯನ ಬಳಿಗೆ ದೂತನನ್ನು ಕಳಿಸಿದ್ದನು. ಮೊದಲು ಗೊತ್ತಾಟೆ, ಒಂದು ಕಡೆ ಅವನು ರಾವಣ ದಿಗ್ವಿಜಯಕ್ಕೆ ಹೊರಟಾಗ ಮಾಹಿಷ್ಮತಿ ನಗರದ ಹತ್ತಿರ ನದಿ ಹರಿತಾ ಇತ್ತು. ಆ ನದಿಯ ನೀರನ್ನು ದಂಡೆ ಮೇಲೆ ಮರಳಿನ ಒಂದು ಮಂಟಪವನ್ನು ಕಟ್ಟಿ ಪಾಂಡುಕಶಿಲ ಮಾಡಿ ಅದ್ರ ಮೇಲೆ ಒಂದು ಆ ಹೊಳೆನಲ್ಲೇ ಸಿಕ್ಕಿರುತ್ತೆ ಒಂದು ಮುನೀಶ್ವರನಾಥ ತೀರ್ಥಂಕರ ಬಿಂಬ, ಅದನ್ನಿಟ್ಟು ಪೂಜೆ ಮಾಡ್ತಾ ಇರ್ತಾನೆ. ಇನ್ನೊಂದು ಬದಿನಲ್ಲಿ, ಇನ್ನೊಂದು ದಂಡೆನಲ್ಲಿ ಮಾಹಿಷ್ಮತಿ ನಗರದ ರಾಜ ಅವನು ಸಹಸ್ರರಶ್ಮಿ ಇದ್ದವನು ಏನು ಮಾಡಿರ್ತಾನೆ, ನೀರನ್ನು ಅಡ್ಡ ಕಟ್ಟಿ ಅಲ್ಲೆಲ್ಲ ಇದು ಮಾಡಿ ತನ್ನ ರಾಣಿಯರ ಜೊತೆ ಜಲಕ್ರೀಡೆ ಆಡ್ತಾ ಇರ್ತಾನೆ. ಜಲಕ್ರೀಡೆ ಆಡಿದಾಗ ನೀರೆಲ್ಲ ಗಾಣಿಯಾಗಿರುತ್ತೆ, ಬಗ್ಗಡಾಗಿರುತ್ತೆ, ಇಲ್ಲ ಕೊಳೆ ಆಗಿರುತ್ತೆ. ಅವನ ಕೆಲಸ ಮುಗಿದ ತಕ್ಷಣ ಅದನ್ನು ಬಿಟ್ಟು ಬಿಡ್ತಾನೆ ಕಟ್ಟೆನ. ಕಟ್ಟೆ ಬಿಟ್ಟ ತಕ್ಷಣ ನೀರು ಜೋರಾಗಿ ಕೊಚ್ಕೊಂಬಂದು ಹೊಡ್ಕೊ ಹಂಗಾದ ತಕ್ಷಣ ಅವನೇನು ಮಾಡ್ತಾನೆ, ರಾವಣ ಜಿನ ಬಿಂಬವನ್ನು ತೆಗೆದು ತಲೆ ಮೇಲೆ ಇಟ್ಕೊಂಡು ನಿಂತ್ಕೊಂಡು ಯಾರದು ಹಾಗೆ ಮಾಡಿದವರು ನೋಡ್ಕೊಂಡು ಬಾ ಅಂತ ಕಳಿಸ್ತಾನೆ. ಆವಾಗ ಬಂದು ಅವ್ರಿಗೆ ಜೊತೆ ಯುದ್ಧ ಆಗುತ್ತೆ, ಅವನನ್ನು ಇದು ಮಾಡ್ತಾನೆ. ಆವಾಗ ಸಹಸ್ರರಶ್ಮಿಯ ತಂದೆ ಬರ್ತಾರೆ, ಅವ್ರು ಮುನಿಯಾಗಿರ್ತಾರೆ. ಅವ್ರು ಹೇಳ್ತಾರೆ, ನೀ ಗೆದ್ದಾಯಿತು, ನೀ ಗೆದ್ದಾದ್ಮೇಲೆ ಮುಗೀತಲ್ಲ, ನನ್ನ ಮಗನನ್ನು ಬಿಟ್ಟುಬಿಡು ಅಂತ ಹೇಳ್ತಾರೆ. ಆವಾಗ ಮುನಿಗಳೇ ಬಂದು ನನಗೆ ಹೇಳ್ತಿದ್ದಾರೆ ಅಂದರೆ ನನ್ನ ಪುಣ್ಯ ಇದೆ, ಅವನು ನನಗೆ ತಮ್ಮ ಇದ್ದಾಗೆ, ನನಗೆ ಇವತ್ತಿಂದ ನಾಲ್ಕು ಜನ ತಮ್ಮಂದರು ಅಂತ ಹೇಳಿ ಇದು ಮಾಡ್ತಾನೆ. ಅವನು ಹೇಳ್ತಾನೆ, ಎಲ್ಲ ಲೋಕದ್ದು ನೋಡಾಯಿತು, ನನಗೇನು ಬೇಡ, ನಮ್ಮ ಅಪ್ಪನ ಜೊತೆ ನಾನು ಕೂಡ ದೀಕ್ಷಿತನಾಗ್ತೀನಿ ಅಂತ ಸಹಸ್ರ. ಆವಾಗ ಈ ಸಹಸ್ರರಶ್ಮಿಗೂ ಅವನಿಗೆ ಅನರಣ್ಯನಿಗೂ ಸ್ನೇಹ ಇತ್ತಲ್ಲ, ಅದಕ್ಕೆ ಅವ್ರು ಮಾತಾಡ್ಕೊಂಡಿರ್ತಾರೆ, ನಾನು ಪಹಲ ದೀಕ್ಷಾ ತಗೊಂಡ್ರೆ ನಿನಗೆ ತಿಳಿಸ್ತೀನಿ, ನೀನು ಪಹಲ ದೀಕ್ಷೆ ತಗೊಂಡ್ರೆ ನನಗೆ ಹೇಳಬೇಕು. ಈಗ ಒಂದು ಪಹಲ ದೀಕ್ಷಾ ಆಯಿತು. ಸಹಸ್ರರಶ್ಮಿ ಮೊದಲು ದೀಕ್ಷೆನ ತಗೊಂಡ ತಕ್ಷಣ, ಪಹಲ ಅಂದರೆ ಮೊದಲು ಮೊದಲು ದೀಕ್ಷೆ ತಗೊಂಡ ತಕ್ಷಣ ಪತ್ರ ಬರೆದು ಕಳಿಸ್ತಾ, ಯಾರಿಗೆ? ಅನರಣ್ಯನಿಗೆ. ಆದ್ದರಿಂದ ವಿಷಯವನ್ನು ತಿಳಿದ ಅನರಣ್ಯವು ಹುಟ್ಟಿ ಇನ್ನೂ ಒಂದು ತಿಂಗಳಷ್ಟೇ ಆಗಿದ್ದಂತಹ ದಶರಥ, ದಶರಥನಿಗೆ ಎಷ್ಟು ತಿಂಗಳಾಗಿತ್ತು?
ಒಂದು ತಿಂಗಳು
ಒಂದೇ ತಿಂಗಳು ಮಗು ಅದು. ರಾಜ್ಯವನ್ನು ಒಪ್ಪಿಸಿ ಅಭಯಸೇನ ಅನ್ನುವಂಥ ನಿಗ್ರಂಥ ಮಹಾತ್ಮರ ಬಳಿ ಜ್ಯೇಷ್ಠ ಪುತ್ರ ಅನಂತರ ತನ್ನ ಜೊತೆ ನಿಸ್ಪೃಹವಾಗಿ ದೀಕ್ಷೆಯನ್ನು ತಗೊಂಡ. ಇಬ್ಬರು ಮಕ್ಕಳು, ಅನಂತರಥ ದೊಡ್ಡವನು, ಅವನು ದೀಕ್ಷೆ ತಗೊಂಡ, ಅಪ್ಪನೂ ದೀಕ್ಷೆ ತಗೊಂಡ ಅನರಣ್ಯ. ಆದರೆ ಕೂಸು ಎಷ್ಟು ದಿನದ್ದು?
ಒಂದು ತಿಂಗಳು.
ಒಂದು ತಿಂಗಳದ್ದು. ಅದು ರಾಜ. ಇವಾಗ ಅನರಣ್ಯ ಮುನಿಯಂತೂ ಮೋಕ್ಷ ಪಡೆದರು ಮತ್ತು ಅನಂತರಥ ಮುನಿಗಳು ಸರ್ವ ಪರಿಗ್ರಹ ರಹಿತರಾಗಿ ಭೂಮಿಯ ಮೇಲೆ ವಿಹಾರ ಮಾಡಕ್ಕೆ ಶುರು ಮಾಡಿದರು. ಅನಂತನಾಥರು ಅತ್ಯಂತ ಕಠಿಣವಾದ ಇಪ್ಪತ್ತೆರಡು ಪರೀಕ್ಷೆಗಳಿಗೆ ಸ್ವಲ್ಪವೂ ಹೆದರಲಿಲ್ಲ. ಆದ್ದರಿಂದ ಅವರು ಲೋಕದಲ್ಲಿ ಅನಂತವೀರ್ಯ ಅನ್ನೋ ಹೆಸರಿನಿಂದ ಪ್ರಸಿದ್ಧಿಯಾದರು. ಇತ್ತ ಕಡೆ ದಶರಥನು ನವ ಯೌವನವನ್ನು ಹೊಂದಿದ. ದಿನ ಹೆಂಗೆ ಕಳೆಯುತ್ತೆ ಅಂತ ಗೊತ್ತಾಗಲ್ಲ.
ದೊಡ್ಡವನಾಗ್ಬಿಟ್ಟ. ಅವನು ನಾನಾ ವಿಧವಾದ ಹೂಗಳನ್ನು ಕಂಗೊಳಿಸುವ ಪರ್ವತದ ಶಿಖರದಂಥ ಎತ್ತರವಾದ ಶರೀರವನ್ನು, ಬಹಳ ದೊಡ್ಡ ಶರೀರ ಅವನದ್ದು. ಕೆಲವು ಮಕ್ಕಳಿಗೆ ಬೀದಿಲೂ ನೋಡ್ತೀವಿ, ಕೆಲವು ಎಷ್ಟು ಇನ್ನೂ ಹೈಸ್ಕೂಲು ಇದು ಎಡಿವೆ, ಆದರೆ ಎಷ್ಟು ಎತ್ತರ ಎಷ್ಟು ದೊಡ್ಡ ಇದಾಗಿದ್ದಾವೆ ಅಂದರೆ, ಈ ಸುವರ್ಣ ಇದ್ದಾರಲ್ಲ, ಬಾಬು ಪಾಟೀಲ್ ಸುವರ್ಣ, ಅವ್ರ ತಂಗಿ ಮಗನು ಕುರ್ಚಿನಲ್ಲಿ ಇನ್ನೂ ಒಂಬತ್ತನೇ ಕ್ಲಾಸಲ್ಲಿದ್ದ, ಅವನು ಆಗಲೇ ಈ ಬಾಗಿಲಷ್ಟು ಉದ್ದ ಇದ್ದ. ಅವನ ಹೆಸರು ಆದಿನೇ ಇರಬೇಕೇನೋ, ಮರ್ತು ಹೋಗಿದೆ ನನಗೆ. ಹಾಗೆ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಆದರೆ ಅವ್ರ ಶರೀರ ಬಹಳ ಎತ್ತರವಾಗಿ ಸುಂದರವಾಗಿ ಇರುತ್ತೆ. ಅವನು ದರ್ಭಸ್ಥಲ ನಗರದ ಸ್ವಾಮಿ ರಾಜ ಸುರಸುಂದರನಾದ ಕೋಶಲನ್ ಸುಕೋಶಲ್ಯ ಅಮೃತಪ್ರಭಾ ಎಂಬ ರಾಣಿಯಲ್ಲಿದ್ದಳು. ಅವಳಿಗೆ ಅಪರಾಜಿತ ಅಂತ ಪುತ್ರಿ ಇದ್ದಳು. ಅವಳೊಡನೆ ದಶರಥನ ಮದುವೆ ಆಯಿತು. ದಶರಥನಿಗೆ ಅಪರಾಜಿತ ಅವಳ ಹೆಸರು
ಮದುವೆ ಆಯಿತು.
ಮೊದಲನೇದು. ಕೌಶಲ ದೇಶ ಕೋಶಲ ದೇಶದ ರಾಣಿ ಇದ್ಲು, ಅದಕ್ಕೆ ಸುಖ ಕೌಶಲ್ಯ ಅಂತಲೂ ಕೂಡ ಹೆಸರಿತ್ತು ಅವಳಿಗೆ. ಕೌಸಲ್ಯ ಅಂತ ಯಾಕೆ ಕರೀತಿದ್ರು? ಕೋಶಲ ದೇಶದ ರಾಜ ಆಗಿದ್ಲು, ರಾಣಿಯಾಗಿದ್ಲು ಮತ್ತು ರಾಜ್ಕುಮಾರಿ ಆಗಿದ್ಲು. ಇನ್ನೊಂದು ಅವಳಿಗೆ ಅಪರಾಜಿತ ಅಂತ ಹೆಸರಿತ್ತು. ಅಪರಾಜಿತಳು ಸ್ತ್ರೀಯರಿಗೆ ಇರಬೇಕಾದ ಎಲ್ಲ ಗುಣಗಳಿಂದ ರತಿಯು ಸರಿ ಇಲ್ಲವೇನೋ ಅನ್ನುವಷ್ಟು ಸುಂದರ. ರತಿನೇ ಸರಿ ಇಲ್ವೇನೋ ಅಂತ ಹೇಳಬೇಕು. ಪ್ರಪಂಚದಲ್ಲಿ ರತಿ ತುಂಬ ಸುಂದರವಾದವಳು ಅಂತ ಹೇಳ್ತಾರೆ, ಅವಳಿಗಿಂತಲೂ ಸುಂದರವಾಗಿದ್ಲು. ಆಗ ಕಮಲ ಸಂಕುಲವೆಂಬ ತುಂಬ ಸುಂದರವಾದ ನಗರವಿತ್ತು. ಅಲ್ಲಿ ಸುಬಂಧು ತಿಲಕವೆಂಬ ರಾಜ ಆಳ್ತಾ ಇದ್ದ. ಅವನಿಗೆ ಮಿತ್ರ ಎಂಬ ಸ್ತ್ರೀ ಇದ್ದಳು. ಅವರಿಗೆ ಕೈಕೇಯಿ ಎಂಬ ಗುಣವತಿಯಾದ ಮಗಳಿದ್ದಳು. ಅವಳು ಬಹಳ ಸುಂದರವಾಗಿದ್ದಳು. ಅವಳ ನೀಲಕಮಲದಂತಹ ನೇತ್ರಗಳು ನೀಲಕಮಲದ ಮಾಲೆಯು ಮಸ್ತಕದ ಶೋಭೆಯನ್ನು ದ್ವಿಗುಣಗೊಳಿಸಿತು. ಅಂದರೆ ಅವಳ ಸುನ್ ತಲೆಯನ್ನು ಅಲಂಕಾರವನ್ನು. ಏಕೆಂದರೆ ಅವಳ ತಾಯಿ ಮಿತ್ರಾಳಿಂದ ಜನಿಸಿದ್ದಳು. ಅವಳು ಉತ್ತಮ ಸ್ವಭಾವದವಳಾಗಿದ್ದಳು ಹಾಗೂ ರೂಪವತಿಯಾಗಿದ್ದಳು. ಆದ್ದರಿಂದ ಅವಳಿಗೆ ಸುಮಿತ್ರಾ ಎಂಬ ಪ್ರಸಿದ್ಧವಾದ ಹೆಸರು ಇತ್ತು. ಅವಳಿಗೆ ಇನ್ನೊಂದು ಹೆಸರು ಸುಮಿತ್ರಾ ಅಂತ ಇತ್ತು. ದ ರಾಜ ದಶರಥನ ಅವಳೊಡನೆಯೂ ಮದುವೆ ಆದ. ಕೈಕೆ ಜೊತೆಲೂ ಮದುವೆ ಆಯಿತು, ಜೊತೆಲೂ ಮದುವೆ ಆಯಿತು. ಇವಳಲ್ಲದೆ ಲಾವಣ್ಯವತಿಯಾದ ಲಕ್ಷ್ಮೀನ ನಾಚ ಸುಪ್ರಭಾ ಎಂಬ ಇನ್ನೊಬ್ಬಳು ರಾಜಕುಮಾರಿಯೊಡನೆಯೂ ಅವನ ಜೊತೆ ಮದುವೆ ಆಯಿತು. ಒಟ್ಟು ನಾಲ್ಕು ಜನ ಹೆಂಡತಿಯರು ಅವನಿಗೆ. ರಾಜ ದಶರಥನು ಸಮ್ಯಕ್ ದರ್ಶನ ಹಾಗೂ ಉತ್ತಮವಾದ ವೈಭವವನ್ನು ಹೊಂದಿದ್ದನು. ಆದ್ದರಿಂದ ಅವನು ಮೊದಲು ಸಮ್ಯಕ್ ದರ್ಶನವನ್ನು ಉತ್ತಮ ರತ್ನವೆಂದು ತಿಳಿಯುತ್ತಾ ಇದ್ದ ಮತ್ತು ಅಂತಿಮವಾಗಿ ರಾಜ್ಯವನ್ನು ಅವನು ತೃಣಕ್ಕೆ ಸಮಾನವೆಂದು ತಿಳಿತಿದ್ದ. ರಾಜ್ಯದಲ್ಲಿದ್ದ, ರಾಜ್ಯಭಾರ ಮಾಡ್ತಿದ್ದ, ಎಲ್ಲ ಸುಖ ಸುಂದರ ಇದಾಗ್ತಿತ್ತು. ಆದರೆ ಅದನ್ನು ಏನಂತ ತಿಳ್ಕೊಂಡಿದ್ದ?
ಹುಲ್ಲಿನ ಸಮಾನ.
ಹುಲ್ಲಿಗೆ ಸಮಾನ ಅಂತ ತಿಳ್ಕೊಂಡ. ಈ ರೀತಿ ತಿಳು ಕಾರಣವೆಂದರೆ ರಾಜ್ಯದ ತ್ಯಾಗವನ್ನು ಮಾಡದೇ ಇದ್ದರೆ ದುರ್ಗತಿಯಾಗತ್ತೆ. ಎಲ್ಲಿವರೆಗೂ ಪರಿಗ್ರಹದ ಜೊತೆಯಲ್ಲಿ ಇರ್ತೀವಿ ಅಲ್ಲಿವರೆಗೂ ಏನಾಗುತ್ತೆ? ದುರ್ಗತಿನೇ ಆಗುತ್ತೆ. ಯಾಕೆಂದರೆ ನಮ್ಮ ಮನಸ್ಸೆಲ್ಲ ಮನೆ, ವಾಹನ, ಮಕ್ಕಳು ಅವ್ರ ಮೇಲೆ ಇರುತ್ತೆ. ಭಗವಂತನ ಕಡೆಗೆ ನಮ್ಮ ಮನಸ್ಸು ಹೋಗಲ್ಲ. ಎಲ್ಲಿವರೆಗೂ ಭಗವಂತನ ಕಡೆ ಮನಸ್ಸು ಹೋಗಲ್ಲ ಮರಣದ ಸಮಯದಲ್ಲಿ, ಅಲ್ಲಿವರೆಗೆ ಸದ್ಗತಿ ಆಗಲ್ಲ. ಅದರಿಂದ ಹೇಳ್ತಾನೆ.
ಅವುಗಳು ಎಲ್ಲಾದರೂ ಜೀರ್ಣವಾಗಿದ್ದರೆ ಭರತಾದಿ ರಾಜರು ಕೂಡ ಮೊದಲು ಜಿನೇಂದ್ರ ಭಗವಂತನ ಉತ್ತಮವಾದ ಮಂದಿರಗಳನ್ನು ಕಟ್ಟಿಸಿದ್ದರು. ಮೊದಲೇನು ಮಾಡಿರು? ದೊಡ್ಡ ದೊಡ್ಡ ಮಂದಿರ ಕಟ್ಟಿಸಿದ್ರು ಭರತಾದಿಗಳು ಕೂಡ. ಅವರು ಎಲ್ಲಾದರೂ ಆ ಮಂದಿರಗಳೆಲ್ಲಾದರೂ ಜೀರ್ಣ ಆಗಿದ್ರೇ ಶಕ್ತಿ ಅದೆಲ್ಲ ಹಳೇದಾಗಿ ಬಿದ್ದು ಹೋಗುವಂಥ ಪರಿಸ್ಥಿತಿ ಬಂದಿದ್ರೆ ಆಗ ಅದನ್ನು ಅವರು ಜೀರ್ಣೋದ್ಧಾರ ಮಾಡಿಸಿದ್ದ. ಅದಕ್ಕೆ ಪುನಃ ನವೀನತೆಯನ್ನು ತಂದವರು. ಮತ್ತು ಅದಕ್ಕೆ ಸುಣ್ಣ ಬಣ್ಣ ಮಾಡಿ ಅದನ್ನು ಮತ್ತೆ ಹೊಸದಾಗಿ ಮಾಡ್ದ. ಇಷ್ಟೇ ಅಲ್ಲ, ಅವನೂ ಕೂಡ ಜಿನಮಂದಿರಗಳನ್ನ ಕಟ್ಟಿಸ್ದ. ಹಳೆ ಬರೀ ಹಳೆ ಮಂದಿರ ಜೀರ್ಣೋದ್ಧಾರ ಅಷ್ಟೇ ಮಾಡಲಿಲ್ಲ, ಹೊಸ ಮಂದಿರಗಳನ್ನು ಕೂಡ ಕಟ್ಟಿಸ್ದ. ಇವುಗಳನ್ನು ಇಂದ್ರನೇ ಸ್ತುತಿ ಮಾಡ್ತಿದ್ದ. ಅವನು ಕಟ್ಟಿಸಿದಂಥ ಮಂದಿರಗಳನ್ನ ಇಂದ್ರ ಹೊಗಳ್ತಿದ್ದಂತೆ, ಎಷ್ಟು ಭವ್ಯವಾದ ಮಂದಿರ ಕಟ್ಟಿಸಿದಾನೆ ಅಂತ ಹೇಳಿ. ಹಾಗೂ ಇವುಗಳ ಕಾಂತಿಯು ರತ್ನಗಳಿಂದ ಬೆಳಗುತ್ತಾ ಇತ್ತು. ಗೌತಮ ಸ್ವಾಮಿ ರಾಜ ಶ್ರೇಣಿಕನಿಗೆ ಹೇಳ್ತಾರೆ, ಹೇ ರಾಜನ್, ಹಿಂದಿನ ಭವಗಳಲ್ಲಿ ಗಳಿಸಿದ ಧರ್ಮವು ಸ್ವರ್ಗಾದಿ ಸುಖವನ್ನು ನೀಡಿ ಮತ್ತೆ ರಾಜ ದಶರಥನ ರೂಪದಲ್ಲಿ ಭಾಗ್ಯಶಾಲಿಗಳಾಗಿ ಹುಟ್ಟುತ್ತಾರೆ ಮತ್ತು ಸೂರ್ಯನಂತೆ ಕಾಂತಿಯನ್ನು ಸಮೃದ್ಧಿಯನ್ನು ಹೊಂದುತ್ತಾರೆ ಅಂತ ಹೇಳಿದ. ಈ ರೀತಿ ಆಶವೆಂಬ ಪ್ರಸಿದ್ಧವಾದ ರವಿಶೇನಾಚಾರ್ಯರಿಂದ ಹೇಳಲ್ಪಟ್ಟ ಪದ್ಮಚರಿತೆಯಲ್ಲಿ ಸುಕೋಶಲ ಸ್ವಾಮಿಯ ಮಹಾತ್ಮೆಯಿಂದ ಕೂಡಿದ ರಾಜ ದಶರಥನ ಉತ್ಪತ್ತಿಯ ಕಥೆಯನ್ನು ವರ್ಣಿಸುವ ಇಪ್ಪತ್ತೆರಡನೇ ಪರ್ವ ಸಮಾಪ್ತ ಆಯಿತು. ಬೋಧಿ ಸಮಾಧಿ ಪರಿಣಾಮ ಶುದ್ಧಿ ಸ್ವಾತ್ಮೋಪಲಬ್ಧಿ ಶಿವಸೌಖ್ಯ ಸಿದ್ಧಿ ಚಿಂತಾಮಣಿ ಚಿಂತಿತ ವಸ್ತು ದಾನೆ ತ್ವಾಂ ಮಂದ್ಯಮಾನಸ್ಯ ಮಮಾಸ್ತು ದೇವಿ ತ್ವಾಂ ಮಂದ್ಯಮಾನಸ್ಯ ಮಮ.